ಅದೇ ನಿಮ್ಮ ಮನೆ ಮಕ್ಕಳಿಗೆ ಇದೇ ರೀತಿ ಪ್ರಾಬ್ಲಮ್ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಎಲ್ಲರ ಮನುಷ್ಯತ್ವನೂ ತಗ್ಗು, ಹೊಳೆ, ಹಳ್ಳ, ದಿಣ್ಣೆ, ಇದು ಬೇಲಿ ಎಲ್ಲ ಬಂದಿರೋ ದುಡ್ಡು ಅಷ್ಟೇ. ಯಾರು ನಿಯತ್ತಾಗಿ ಕರೆಕ್ಟಾಗಿ ಇಷ್ಟಿಷ್ಟು ಬಂದಿದೆ ಇಷ್ಟು, ಅಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ತೊಂದರೆ ಆಗ್ತಿದೆ. ಈ ಹೋರಾಟನ ನಾನು ನಿಲ್ಲಿಸಲ್ಲ. ಯಾವ ಒಂದು TV ಚಾನಲ್ಗೆ ಕಳಿಸಿದ್ದೀನಿ. Hi hello guys, welcome back to my YouTube channel mugulunage ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಏನು ಗೊತ್ತಾ ಗೈಸ್, ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೆ. ಅದು ಯಾವುದು ಅಂದರೆ ನಮ್ಮ ಊರಿಗೆ ರೋಡ್ ಇಲ್ಲ ಅಂತ ಹೇಳಿ. ರೋಡು ಮತ್ತು ನೆಟ್ವರ್ಕ್ ವ್ಯವಸ್ಥೆ ಎರಡೂ ಇಲ್ಲ. ಅಲ್ಲಿರುವಂತಹ ರಾಜಕಾರಣಿಗಳಿಗಾಗಿರಲಿ ಅಥವಾ ಅಲ್ಲಿನ ಮಂಡಲ್ ಪಂಚಾಯತಿಗೆ ಹೋಗಿ ನಾವು ಕೇಳಿದವಾಗ ನಾವು ಮಾಡಿಕೊಡ್ತೀವಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿ ನಮ್ಮನ್ನು ಕಳಿಸ್ತಾರೆ ಬಿಟ್ಟರೆ ಯಾವುದೇ ರೀತಿಯ ರೋಡಿನ ಸೌಲಭ್ಯ ಮಾಡ್ತಾ ಇಲ್ಲ. ಆ್ಯಂಡ್ ಎಲೆಕ್ಷನ್ ಬಂದವಾಗ ಏನು ಹೇಳ್ತಾರೆ ಅಂದರೆ, ಎಲೆಕ್ಷನ್ಗಿಂತ ಹಿಂದೆ ನಾವು ಹೋಗಿ ಕೇಳಿದ್ರೆ ಎಲೆಕ್ಷನ್ ಬರಲಿ, ಆ ಟೈಮಲ್ಲಿ ರೋಡ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂದರೆ ಮಾಡಿಕೊಡ್ತಾರೆ, ಓಟ್ ಹಾಕ್ತಾರೆ ಅಂತನಾರು ಮಾಡಿಕೊಡ್ತಾರೆ ಅಂತ ಆಗತ್ತೆ. ಆಮೇಲೆ ನೆಕ್ಸ್ಟ್ ಎಲೆಕ್ಷನ್ ಟೈಮಲ್ಲಿ ಅವ್ರೇನಾದ್ರು ಬಂದವಾಗ ನಾವು ಕೇಳಿದ್ರೆ ಎಲೆಕ್ಷನ್ ಒಂದು ಮುಗಿಲಿ ಆಮೇಲೆ ನಾವು ರೋಡ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಎಲೆಕ್ಷನ್ ಮುಗಿದ್ರ ಮೇಲೆ ಹೋಗಿ ಕೇಳಿದ್ರೆ ಇನ್ನು ನಮ್ಮ ಮಂಡಲ್ ಪಂಚಾಯತಿಗೆ ಅದು ಪ್ರೋಸೆಸ್ ಏನು ಬಂದಿಲ್ಲ, ನಿಮಗೆ ರೋಡ್ ಬಂದರೆ ನಾವು 100% ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿ ಕಳಿಸ್ತಾರೆ. ಇಲ್ಲಾಂದರೆ ಮಳೆಗಾಲ ಮುಗೀಲಿ ಅಂತ ಹೇಳಿ ಕಳಿಸ್ತಾರೆ. ಇಲ್ಲಾಂದರೆ ಸ್ವಲ್ಪ ಮಳೆಗಾಲ ಮಳೆ ಸ್ಟಾರ್ಟ್ ಆಗ್ತಾ ಇರಲಿ ಅವಾಗ ಮಾಡಿದ್ರೆ ಚೆನ್ನಾಗಿರುತ್ತೆ ರೋಡು ಅಂತ ಹೇಳ್ತಾರೆ. ಏನೇನೋ ಒಂದು ರೀಸನ್ ಹೇಳಿ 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 ನಮ್ಮನ್ನು ಬಾಯಿ ಮುಚ್ಚಿಸ್ಬಿಟ್ಟು ಕಳಿಸ್ತಾ ಇದ್ದಾರೆ. ಅಷ್ಟೊಂದು ನಡೀತಿದೆ ಬಿಟ್ಟರೆ ನಮ್ಮೂರಲ್ಲಿ ರೋಡು ಮಾಡಬೇಕು ಅಥವಾ ಅಲ್ಲಿರೋರಿಗೆ ಕಷ್ಟ ಆಗ್ತಿದೆ, ಅಲ್ಲಿರೋ ರೈತ್ರಿಗೆ ಕಷ್ಟ ಆಗ್ತಿದೆ, ಅಲ್ಲಿ ಸ್ಕೂಲಿಗೆ ಹೋಗೋ ಮಕ್ಳಿಗೆ ತೊಂದರೆ ಆಗ್ತಿದೆ, ಅಥವಾ ತುಂಬ ವಯಸ್ಸಾದವರಿದ್ದಾರೆ, ಪ್ರೆಗ್ನೆಂಟು ಅಥವಾ ಚಿಕ್ಕ ಮಗು ಇಟ್ಕೊಂಡಿದ್ದವರಿದ್ದಾರೆ, ಏನೊಂದು ನೋಡ್ತಾ ಇಲ್ಲ. ಬಟ್ ನಮಗಂತೂ ರೋಡ್ ಮಾಡಿಕೊಡ್ತಾ ಇಲ್ಲ. ನಾವು ನಮ್ಮ ಫುಲ್ಲು ಒಂದು ನನಗೆ ಗೊತ್ತಿರೋ ಹಂಗೆ ಒಂದು 10-15 ವರ್ಷದಿಂದನೂ ಕೇಳ್ತಾನೇ ಇದ್ದೀವಿ, ಕೊಡ್ತಾ ಇಲ್ಲ. ಅದಕ್ಕೂ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ ನಮಗೆ ರೋಡ್ ಮಾಡಿ ಕೊಟ್ಟಿರೋದು. ಅಂದರೆ ಏನೊಂದು ಸ್ವಲ್ಪ ಏನು ರೋಡ್ ಇದೆಯಲ್ವ ಇವಾಗ ಅಲ್ಲಿರೋ ರೋಡು, ಇವಾಗ ಇರೋ ರೋಡನ್ನು ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಪಕ್ಷದವರು. ಆದರೂ ನೆಕ್ಸ್ಟ್ ಎಲ್ಲ ಫುಲ್ BJPನೇ ಗೆದ್ದಿರೋದು ನಮ್ಮ ಕಡೆ. ಬಟ್ ರೋಡು ಅಂತೂ ಮಾಡಿಕೊಟ್ಟಿಲ್ಲ. ಕೇಳಿದವಾಗೆಲ್ಲ ಒಂದೇ ಹೇಳೋದು, ಮಾಡಿಕೊಡ್ತೀವಿ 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 ಬಿಟ್ಟರೆ ಯಾರೂ ಬಂದು ನಿಲ್ತಾ ಇಲ್ಲ ಅಲ್ಲಿ. ಯಾರೂ ಬಂದು ನಿಂತುಬಿಟ್ಟು ನಾನು ಮಾಡ್ತೀನಿ ಅನ್ನೋದು ಯಾರಿಗೂ ಇಲ್ಲ. ಅದರಲ್ಲಿ ನಿಮಗೊಂದು ಬೋರ್ಡೊಂದು ನಿಮಗೆ ಲಾಸ್ಟ್ ಟೈಮ್ ಒಂದು ಹಾಕಿದ್ದೆ, ಬೇಕಾದ್ರೆ ಇವಾಗನೂ ಹಾಕ್ತೀನಿ. ಆ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ ಏನಂದರೆ, ನಿಲ್ವಾಸೆಯಿಂದ ಮಾನಿಕೇರಿಗೆ ಹೋಗುವ ರೋಡ್ಗೆ ಡಾಂಬರೀಕರಣ ಅಂತ ಹೇಳಿ. ನಾನು ಲಾಸ್ಟ್ ಟೈಮು ಎಲೆಕ್ಷನ್ ಡ್ಯೂಟಿಗೆ ಬಂದಿರ್ತಾರಲ್ವ, ಅವ್ರ ಹತ್ರ ಕೇಳಿದ್ದಕ್ಕೆ ಹಂಗಲ್ಲ ಪುಟ, ಅದು ನಿಲ್ವಾಸೆಯಿಂದ ಮಾನಿಕೆರೆಗೆ ಹೋಗುವ ರಸ್ತೆ ಅಂದರೆ ಅದು ಎಲ್ಲನೂ ನಾವು ಮಾಡ್ಬೋದು ಅಂತ ಹೇಳಿದ್ರು. ಆದರೆ ನಿಲ್ವಾಸೆಯಿಂದ ಆ ಕಡೆನೇ ಮಾಡ್ಕೊಂಡಿದ್ದಾರೆ ಬಿಟ್ಟರೆ ನಿಲ್ವಾಸೆಯಿಂದ ಮಾನಿಕೆರೆಗೆ ಹೋಗುವಂಥ ರೋಡಿಗೆ ಯಾವುದೇ ರೀತಿಯ ಡಾಂಬರಲ್ಲ, ಇಲ್ಲಿವರೆಗೂ ಒಂದು ಜಲ್ಲಿಕಲ್ಲು ಸಹ ತಂದು ಹಾಕಿಲ್ಲ ಅವರು. ಅಷ್ಟು ಇದು ಮಾಡ್ತಾಯಿದ್ದಾರೆ. ಕೇಳಿದವಾಗೆಲ್ಲ ಏನಾದ್ರು ಒಂದು ಹೇಳಿಬಿಟ್ಟು ಬಾಯಿ ಮುಚ್ಚಿಸ್ತಾರೆ. ಅವರಿಗೆಲ್ಲ ಏನಂತ ಅಂದರೆ ಅಲ್ಲಿರೋರು ಯಾರು ಏನು ಕೇಳಲ್ಲ, ಅಲ್ಲಿರೋರು ಯಾರು ಏನು ಮುಂದುವರಿಯಲ್ಲ, ಅವರು ಅಂದರೆ ಮೀನ್ಸ್ ಯಾರು ಏನು ದೊಡ್ಡ ದೊಡ್ಡ ಕಂಪ್ಲೇಂಟ್ಗಳನ್ನೇನು ಮಾಡಲ್ಲ. ಹಾಗಾಗಿ ಏನು ಅವ್ರಿಗೇನಾರು ಹೇಳಿ ಬಾಯಿ ಮುಚ್ಚಿಸ್ಬಿಟ್ಟು ಕಳಿಸ್ಬೋದು, ಅವ್ರಿಗೆ ಯಾಕೆ ಸುಮ್ಮನೆ ರೋಡು, ಅವ್ರಿಗೆ ಅಲ್ಲಿಗಂತ ಬಂದಿರೋ ರೋಡನ್ನ ನಾವು ಎಲ್ಲಿಗೆ ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕೋಬಿಡೋಣ ಅನ್ನೋದೆಲ್ಲ ಅವ್ರು ಅಂದ್ಕೊಂಡಿರೋದು. ಅವ್ರು ಇವಾಗ ಏನು ಮಾಡ್ತಿರೋದು ಅದನ್ನೇ. ಬಟ್ ಅಲ್ಲಿರೋರು ಹೌದು, ನಮ್ಮಪ್ಪ ಅಥವಾ ನಮ್ಮ ದೊಡ್ಡಪ್ಪ ಅವರೆಲ್ಲ ತುಂಬ ಓವರಾಗಿ ಏನೋ ಮಾಡ್ತೀವಿ ನಾವು ಹೌದು ಅಂತ ಹೇಳಿಬಿಟ್ಟು ತುಂಬ ಓವರ್ ಹೋಗಿ ಎಲ್ಲರೂ ಹೋಗಿ ಕೇಳ್ತಾನೂ ಇಲ್ಲ. ಯಾಕಂದರೆ ಎಲ್ಲರೂ ಅಲ್ಲಿದ್ದವ್ರು ಎಲ್ಲರೂ ಬಂದುಬಿಟ್ಟು ಮಾಡಿಕೊಡ್ತೀವಿ, ನಮ್ಮನ್ನು ಸಮಾಧಾನ ಮಾಡೇ ಹೋಗ್ತಾರೆ. ಅಲ್ಲಿ ಇರೋರು ಎಲ್ಲರೂ ಸಮಾಧಾನ ಮಾಡಿಯೇ ಹೋಗ್ತಾರೆ. ಬಂದು ಇಲ್ಲ ನಾವು ಮಾಡಿಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ನಿಮಗೆ ರೋಡ್ ಕೊಡೋ ಜವಾಬ್ದಾರಿ ನಂದು ಅಂತೆಲ್ಲ ಹೇಳಿ ಹೇಳಿ ನಮ್ಮನ್ನೆಲ್ಲ ಒಪ್ಪಿಸಿ ಒಪ್ಸಿನೇ ಹೋಗ್ತಿರೋದು ಬಿಟ್ಟರೆ, ನಮ್ಮನ್ನು ಬಾಯಿ ಮುಚ್ಚಿಸಿ ಹೋಗ್ತಿದ್ದಾರೆ ಬಿಟ್ಟರೆ ಯಾರೂ ಬಂದು ನಿಲ್ತಾ ಇಲ್ಲ. ಈ ವಿಷಯನ ನಾನು ಒಂದು TV ಚಾನಲ್ಗೆ ಕಳಿಸಿದ್ದೀನಿ. ಅಂದರೆ ಒಂದು ವೀಡಿಯೋನ ಮಾಡಿ ನಿಮಗೇನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೀನಲ್ವ, ಅದೇ ಸೇಮ್ ವೀಡಿಯೋನ ನಾನೊಂದು ಚಾನಲ್ಗೆ ಕಳಿಸ್ಕೊಟ್ಟಿದ್ದೀನಿ. ಬಟ್ ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ಅದೇ ಚಾನಲ್ನಲ್ಲಿ ಅಥವಾ ಬೇರೆ ಏನೋ ಒಂದು ಇಶ್ಯೂ ಮಾಡ್ಕೊಂಡು ಹೋಗಿದ್ರೆ ನಾವು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ಇಶ್ಯೂ ಮಾಡ್ಕೊಂಡು ಹೋದರೆ ತೋರಿಸ್ತಾರೆ, ಅದು ಹಾಗೆ ಇದು ಹೀಗೆ ಅದು ಹಾಗೆ ಅಂತ. ಇವಾಗ ನಿಜವಾಗ್ಲೂ ನಮ್ಮದು ಇಶ್ಯೂ ಇದೆಯಪ್ಪ, ನಮ್ಗೆ ರೋಡ್ ಇಲ್ಲ, ನೆಟ್ವರ್ಕ್ ಇಲ್ಲ, ಈ ರೀತಿ ಈ ರೀತಿ ಇದೆ, ಈ ರೀತಿ ನಮ್ಮ ವ್ಯವಸ್ಥೆ ಇದೆ, ಇವಾಗ ಸಮಾಜ ಈ ರೀತಿ ಆಗ್ತಿದೆ, ನಮಗೊಂದು ರೋಡಿನ ಸೌಲಭ್ಯನ ಮಾಡಿಸ್ಕೊಡಿ, ಅಟ್ಲೀಸ್ಟ್ ನಮ್ಗೆ ಏನು TV ಚಾನಲ್ನಲ್ಲಿ ಪಬ್ಲಿಕ್ ಆದರೆ ಸ್ವಲ್ಪ ಜನಿಗಾರು ಗೊತ್ತಾಗತ್ತೆ, ಓ ಇವ್ರೇನು ಸುಮ್ಮನೆ ಕುತ್ಕೊತಾ ಇಲ್ಲ, ಏನೋ ಒಂದು ಮಾಡ್ತಾ ಇದ್ದಾರೆ ಅನ್ನೋದಾದ್ರೂ ಒಂದು ಮೈಂಡಿಗೆ ಬರುತ್ತೆ, ಅಟ್ಲೀಸ್ಟ್ ಆ ಟೈಪಲ್ಲಾದ್ರು ನಮಗೊಂದು ರೋಡಿನ ವ್ಯವಸ್ಥೆಗೆ ಹೆಲ್ಪ್ ಆಗತ್ತೇನೋ ಅಂತ ಹೇಳಿ ನಾನೊಂದು TV ಚಾನಲ್ಗೆ ಈ ವಿಡಿಯೋನ ನಾನು ಇವಾಗೇನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೀನಲ್ವ, ಅದೇ ಸೇಮ್ ವಿಡಿಯೋನ ಕಳಿಸ್ಕೊಟ್ಟಿದ್ದೀನಿ. ಬಟ್ ಅವರು ಒನ್ ಟೈಮ್ ಹೇಳ್ತಾರೆ ಇಲ್ಲ ವೀಡಿಯೋ ಸರಿ ಇಲ್ಲ ಅಂತಿದ್ದಾರೆ, ಏನೋ ನೀಟಾಗಿ ರೆಸ್ಪಾನ್ಸ್ ಏನೂ ಮಾಡಿಲ್ಲ. ನೋಡಬೇಕು ನಿನ್ನ ಯಾವಾಗ ಆ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ ಅಂತ. ನಾನಂತೂ ಈ ವಿಷಯದಲ್ಲಿ ನಿಂತು ಹೋರಾಟ ಮಾಡೇ ಮಾಡ್ತೀನಿ. ನಮ್ಮ ಗ್ರಾಮ ಪಂಚಾಯಿತಿ ಮೆಂಬರ್ ಯಾರಿದ್ದಾರೋ ಅವರನ್ನೂ ಸಹ ನನಗೆ ಅವ್ರ ಹತ್ರನೂ ನಾನು ಡೈರೆಕ್ಟಾಗಿ ಮಾತಾಡಿದ್ದೀನಿ. ಒಂದು ಲಾಸ್ಟ್ ಟೈಮೆಲ್ಲ ತುಂಬ ಟೈಮ್ ಮಾತಾಡಿದ್ದೀನಿ. ಬಟ್ ಅವ್ರು ನಾನು ಮಾಡ್ಕೊಡ್ತೀವಿ ಅಂತಲೇ ಹೇಳ್ತಾರೆ ಬಿಟ್ಟರೆ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈ ಹೋರಾಟನ ನಾನು ನಿಲ್ಲಿಸಲ್ಲ. ಯಾವಾಗ ರೋಡು ಕ್ಲಿಯರಾಗಿ ನಮಗೆ ಬರುತ್ತೋ, ಯಾವಾಗ ರೋಡ್ ಆಗತ್ತೋ, ರೈತರು ಮನೆ ತನಕನೂ ಟಾರ್ ಯಾವಾಗ ಆಗತ್ತೋ, ಅಥವಾ ಅಲ್ಲಿಗೆ ಬ್ರಿಡ್ಜ್ ಯಾವಾಗ ಹಾಕ್ಕೊಡ್ತಾರೋ ಅಲ್ಲಿಗೆ ನನ್ನ ಹೋರಾಟನ ನಾನು ಮುಗಿಸ್ತೀನಿ. ಅಲ್ಲಿ ತನಕ ನಾನು ಇದನ್ನು ನಿಲ್ಲಿಸಲ್ಲ. ಇದನ್ನು ಯಾವತ್ತೂ ನಾನು ಕಂಟಿನ್ಯೂ ಮಾಡಿಕೊಂಡೇ ಹೋಗ್ತೀನಿ. ನಿನ್ನ ಮುಂದೆ ಇದು ಜಾಸ್ತಿ ಆಗತ್ತೆ ವಿನಃ ಕಡಿಮೆ ಅಂತೂ ಮಾಡಲ್ಲ ನಾನು. ಮಳೆಗಾಲ ಬಂದರೆ, ಮಳೆ ಬರ್ತಾ ಇದ್ದರೆ ಫುಲ್ಲು ಹೊಳೆ ಕಟ್ಟಿಬಿಡತ್ತೆ. ಯಾಕೆ ನಾವು ಇವಾಗ ನಿಮ್ಗಳಿಗಾದರೆ ಅಯ್ಯೋ ಪಾಪ ಕಷ್ಟ ಅಂತಾಗತ್ತೆ. ನಾನು ಪ್ರೆಗ್ನೆಂಟಲ್ಲಿ ಇರ್ಬೇಕಾದ್ರೆ, ಇದು ಹೆಚ್ಚು ವರ್ಷದ ಹಿಂದಿಂದು ಅಲ್ಲ ಇದು ಕತೆ, ರೀಸೆಂಟಾಗೇ ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ 9 ತಿಂಗಳು ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ. ಅವಾಗ ಸಹ ನಾನು ಅರ್ಧ ಮುಕ್ಕಾಲು ಕಿಲೋಮೀಟರು, ಅದು ಒಂದೇ ಸಮ ಇರೋ ರೋಡು ಅಲ್ಲ, ಏರು ತಗ್ಗು ಹೊಳೆ ಹಳ್ಳ ದಿಣ್ಣೆ ಇದು ಬೇಲಿ ಎಲ್ಲ ದಾಟ್ಕೊಂಡು ಹೋಗಿ, ಹೊಟ್ಟೆ ನೋವು ಇದ್ದವಾಗ ಎಲ್ಲ ದಾಟ್ಕೊಂಡು ಹೋಗಿ ನಾವು ಬೇಕಾದರೆ ಹೋಗಿ ಅಡ್ಮಿಟ್ ಆಗಿಬಿಟ್ಟು ಡೆಲಿವರಿ ಮಾಡಿಸ್ಕೊಂಡು ಬರಬೇಕು. ಅದೇ ನಿಮ್ಮ ಮನೆ ಮಕ್ಕಳಿಗೆ ಇದೇ ರೀತಿ ಪ್ರಾಬ್ಲಮ್ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇಲ್ಲ. ಆದರೆ ನಿಮ್ಗಾದರೆ ಏನೂ ತೊಂದರೆನೇ ಆಗಬಾರ್ದು. ಇವಾಗ ಅಲ್ಲಿರೋರಿಗೆ ಹುಷಾರಿರಲ್ಲ, ಇವಾಗ ಅಲ್ಲಿಂದ ಫೋನ್ ಮಾಡಿಬಿಟ್ಟು ಗಾಡಿಗಳಿಗೆ ಹೇಳೋಣ ಅಂದ್ರೂ ನೆಟ್ವರ್ಕ್ ಇಲ್ಲ. ಗಾಡಿಗಳನ್ನ ಏನೇನೋ ಮಾಡಿ ಸಾಹಸ ಮಾಡಿ ಗಾಡಿಗಳನ್ನ ತರಿಸಿದ್ರೂ ಮನೆ ಹತ್ತಿರ ಬರಲ್ಲ, ಅದೆಷ್ಟೋ 1 ಕಿಲೋಮೀಟರ್ ಹಿಂದೆ ನಿಲ್ಲತ್ತೆ. ಆ ಹುಷಾರಿಲ್ದಿದ್ದವರು ಅಷ್ಟು ದೂರ ನಡ್ಕೊಂಡು ಹೋಗಿ, ಆ 1 ಕಿಲೋಮೀಟರ್ ನಡ್ಕೊಂಡು ಹೋಗಿ ಆ ಗಾಡಿ ಹತ್ಕೊಂಡು ಅವ್ರು ಹೋಗೋ ಅಷ್ಟೊತ್ತಲ್ಲಿ ಅವ್ರ ಪ್ರಾಣನೇ ಹೋಗಿರತ್ತೆ. ಇದು ಅಲ್ಲಿ ನಡೀತಿರೋ ಅಂಥದ್ದು ಸಿಚುವೇಶನ್ನು. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಹೇಳಿದ್ರೆ ಮಾಡ್ಕೊಡ್ತೀವಿ ಅಷ್ಟೊಂದು ಬಿಟ್ಟು ಬೇರೆ ಏನೂ ಮಾತಾಡ್ತಾ ಇಲ್ಲ. ಯಾರಾದರೂ ಕೇಳಿದ್ರೆ ಏನೊಂದು ರೆಸ್ಪಾನ್ಸ್ ಇಲ್ಲ ಯಾರೂ. ಮಾಡ್ಕೊಡ್ತೀವಿ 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 ಅಷ್ಟೇ ಬಿಟ್ಟರೆ. ಇದು ನನಗೊಬ್ಳಿಗಲ್ಲ, ಪ್ರೆಗ್ನೆಂಟಲ್ಲಿ ಇರ್ಬೇಕಾದ್ರೆ ನನಗೊಬ್ಳಿಗಲ್ಲ ಈ ರೀತಿ ಪ್ರಾಬ್ಲಮ್ಮು, ಅಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ತೊಂದರೆ ಆಗ್ತಿದೆ. ನಮ್ಮ ಲಾಸ್ಟ್ ಟೈಮ್ ಇನ್ನೊಬ್ಳು ಚಿಕ್ಕಮ್ಮನ ಮಗಳಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಹೊಟ್ಟೆ ನೋವು ಫುಲ್ಲು, ನಿನ್ನೇನು ಮಗು ಆಚೆ ಬರೋಕ್ಕಾಗಿದೆ. ಆ ಟೈಮಲ್ಲಿ ನಮಗೆ ಗಾಡಿಗಳನ್ನ ತರ್ಸೋದು ಕಷ್ಟ ಆಗ್ತಿದೆ, ನೆಟ್ವರ್ಕು ಇಲ್ಲ, ಗಾಡಿಗಳನ್ನ ಹೇಗೋ ತರಿಸಿದ್ವಿ. ಆ ಪುಣ್ಯಾತ್ಗಿತ್ತಿ ಪಾಪ ಹುಡುಗಿ ಅಷ್ಟು ದೂರ ನಡ್ಕೊಂಡು ಹೋಗ್ಬಿಟ್ಟು ಆ ಗಾಡಿ ಹತ್ಕೊಂಡು ಹೋಗಿ thirthahalli ಹೋಗಿ ಡೆಲಿವರಿ ಮಾಡಿಸ್ಕೊಳೋರ ಒಳಗಡೆನೆ ಅವಳಿಗೆ ಅದು ಪಾಪುನೇನೋ ಹಿಂದೆ ಆಚೆ ಬಂದು ಏನೇನೋ ಪ್ರಾಬ್ಲಮ್ ಆಗಿ ತೀರ್ಥಹಳ್ಳಿಲಿ ಆಗಲ್ಲ ಅಂದರು. ಆಮೇಲೆ ಅಲ್ಲಿಂದ shivamogga ಕರ್ಕೊಂಡು ಹೋದರು. ಎಷ್ಟು ಪ್ರಾಬ್ಲಮ್. ಅದೇ ಒಂದು ಆ ಮಗುಗೂ ಅಥವಾ ಆ ತಾಯಿಗೂ ಏನೋ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನಾಗ್ತಿತ್ತು? ಅಯ್ಯೋ ಮಾನಿಕೆರೆಯಲ್ಲಿ ಯಾವುದೋ ಒಂದು ಹುಡುಗಿ ಹಿಂಗಾಯ್ತಂತೆ ಅಷ್ಟೊಂದು ಮಾತಾಡ್ತಾರೆ ಬಿಟ್ಟರೆ, ಹಿಂಗಾಯ್ತಲ್ಲ ನಮ್ಮ ರೋಡಿಂದ ತೊಂದರೆ ಆಗಿರೋದು, ನಮ್ಮೂರಲ್ಲಿ ನೆಟ್ವರ್ಕ್ ಇಲ್ಲದೆ ಇರೋದ್ರಿಂದ ಈ ರೀತಿ ಆಗ್ತಿದೆ, ರೋಡ್ ಇಲ್ಲದೆ ಇರೋದ್ರಿಂದ ಆ ಮಗುಗೆ ತೊಂದರೆ ಆಯಿತು ಅಥವಾ ಆ ಹೆಣ್ಮಕ್ಳಿಗೆ ತೊಂದರೆ ಆಯಿತು ಅಂತ ಯಾರು ಯೋಚನೆ ಮಾಡಲ್ಲ. ಅಲ್ಲೇನಂತ ಹೇಳ್ತಾರೆ, ಅಯ್ಯೋ ಅವ್ರ ಹಣೆ ಬರನೇ ಅಷ್ಟು, ಅಯ್ಯೋ ಆ ಮಗುಗೆ ಹಂಗಾಯ್ತಂತೆ, ಅಯ್ಯೋ ಆ ತಾಯಿಗೆ ಹಂಗಾಯ್ತಂತೆ, ಅಯ್ಯೋ ಅಲ್ಲಿರೋರಿಗೆ ಹಂಗಾಯ್ತಂತೆ ಅಂತ ಹೇಳಿ ಮಾತಾಡ್ತಾರೆ ಬಿಟ್ಟರೆ, ಅಲ್ಲಿ ರೋಡ್ ಕೊಡದೇ ಇರೋದ್ರಿಂದ ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ ನಿಜವಾಗ್ಲೂ ಯಾರೂ ಯೋಚನೆ ಮಾಡ್ತಿಲ್ಲ. ಎಲ್ಲರ ಮನುಷ್ಯತ್ವನೂ ಸತ್ತೋಗಿದೆ. ಅದೇ ಅವ್ರ ಮನೆ ಹೆಣ್ಮಕ್ಳಿಗೆ, ಅವ್ರ ಮನೇಲಿರೋರಿಗೆ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅದನ್ನ ದೊಡ್ಡ ಕಂಪ್ಲೇಂಟೇ ಮಾಡಿರೋರು, ಏನೋ ಒಂದಾಗಿರೋದು. ಅವ್ರಿಗೆ ಅಷ್ಟು ಅಂದರೆ ಆಗಕ್ಕೆ ಅವ್ರು ಬಿಡೋದೇ ಇಲ್ಲ. ಯಾಕಂದರೆ ಈ ಬೇರೆಯವ್ರಿಗೆ ಬಂದಿರೋದು, ಯಾರೋ ಮಾತಾಡದೇ ಇರೋರಿಗೆ, ಸ್ವಲ್ಪ ಒಂದು ಒಳ್ಳೆ ಮನುಷ್ಯತ್ವ ಇರೋರಿಗೆ ರೋಡ್ ಏನಾದ್ರು ಬಂದಿರೋದನ್ನ ಅವ್ರ ಮನೆ ಎದುರುಗಡೆ ಹಾಕೊಂಡಿರ್ತಾರೆ. ಯಾಕಂದರೆ ಇವ್ರು ಹೋಗಿ ಕೇಳಲ್ಲ, ಇವ್ರು ಕೇಳಿದ್ರು ಏನೋ ಒಂದು ಬಾಯಿ ಮುಚ್ಚಿಸ್ಬೋದು ಅನ್ನೋದೊಂದು ಅವರಿಗೆ ಧೈರ್ಯ. ಆ ಧೈರ್ಯದ ಪ್ರಕಾರವಾಗಿ ಅವ್ರೇನು ಮಾಡ್ತಾರೆ, ನಮಗೆ ನಮ್ಮಂಥವ್ರ ಮನೆಗೆ ಅಥವಾ ನಮ್ಮಂಥವ್ರು ಇರುವಂಥ ಊರಿಗೆ ರೋಡ್ ಬಂದಿರೋದು ಅವ್ರು ಯಾರ್ಯಾರಿಗೆ ಬೇಕೋ ಅವ್ರವ್ರಿಗೆ, ಅವರಿಗೆ ಯಾರ್ಯಾರು ತುಂಬ ಇಂಪಾರ್ಟೆಂಟೋ ಅಂಥ ವ್ಯಕ್ತಿಗಳಿಗೆ ಅಲ್ಲಿ ಹೋಗ್ಬಿಟ್ಟು ರೋಡ್ ಮಾಡಿಸ್ಕೊಟ್ಟು ಬರ್ತಾರೆ. ಅವ್ರ ಮನೆ ಬಾಗಿಲಿಗೆ ನಿನ್ನ ಡೋರ್ ಓಪನ್ ಮಾಡಿದ್ರೆ ಟಾರ್ ರೋಡೇ ಇರಬೇಕು, ಆ ರೇಂಜಿಗೆ ಮಾಡಿಸ್ಕೊಟ್ಟು ಬರ್ತಾರೆ. ಬಿಟ್ಟರೆ ಇಂಥವ್ರಿಗೆ ಕಷ್ಟ ಆಗ್ತಿದೆ ಏನೋ, ಇವ್ರ ಹತ್ರನೂ ಪಾಪ ಇವರೇ ಹಾಕ್ಕೊಂಡು ಮಾಡ್ಕೊಳೋ ಅಷ್ಟು ದುಡ್ಡು ಇಲ್ಲ, ಇವ್ರಿಗೆ ಕಷ್ಟ ಆಗ್ತಿದೆ, ವಯಸ್ಸಾದವ್ರು ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ, ಯಾಕೆ ಸುಮ್ಮನೆ ಇವ್ರಿಗೆ ಯಾಕೆ ತೊಂದರೆ ಕೊಡೋದು, ಇವ್ರಿಗೆ ಬಂದಿರೋ ರೋಡನ್ನು ಇವರಿಗೆ ಮಾಡಿಕೊಡೋಣ ಅನ್ನೋದು ಭಾವನೆಗಳು ಇಲ್ಲ. ಅಲ್ಲಿ ಏನಿದ್ರು ನಮಗೆ ಯಾರು ಬೇಕೋ ಅವರಿಗೆ, ಅವ್ರಿಗೆ ಯಾರ್ಯಾರು ಬೇಕೋ ಅವರಿಗೆ, ಅವ್ರದ್ದು ಏನೈತಿ ಅಷ್ಟೇ, ಬಂದಿರೋ ದುಡ್ಡು ಅಷ್ಟೇ. ಯಾರು ನಿಯತ್ತಾಗಿ ಕರೆಕ್ಟಾಗಿ ಇಷ್ಟಿಷ್ಟು ಬಂದಿದೆ, ಇಷ್ಟು ಲಕ್ಷ ಬಂದಿದೆ, ಇಷ್ಟಕ್ಕಿಷ್ಟು ಆಗಿದೆ ಅಂತ ಖರ್ಚು ವೆಚ್ಚನ ಯಾರು ಇಲ್ಲಿವರೆಗೂ ಯಾವ ಕಡೆಯಿಂದನೂ ಲೆಕ್ಕ ಕೊಡಲ್ಲ. ಆದರೆ ನಾನು ಹೇಳ್ತಾ ಇರೋದು ಅಟ್ಲೀಸ್ಟ್ ನಮಗೊಂದು ಹೊಳೆ ಏನು ಕಾಣಿಸ್ತಾ ಇದೆಯಲ್ವ, ಆ ಹೊಳೆಗೆ ನಮಗೆ ಒಂದು ಬ್ರಿಡ್ಜ್ ಹಾಕಿ ಕೊಡಿ ಅಂತಲೂ ಕೇಳ್ತಾ ಇದ್ದೀವಿ. ಅದನ್ನು ಸಹ ಮಾಡ್ತಾ ಇಲ್ಲ. ಏನು ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಿಮ್ಮೆಲ್ಲರ ಸಪೋರ್ಟಿಂದ ಈ ವಿಡಿಯೋ ಆದಷ್ಟು ಎಲ್ಲ ಕಡೆನೂ ಲೀಕ್ ಆಗಲಿ. ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿರೋರು ಎಲ್ಲರೂ ನಿಂತ್ಕೊತೀವಿ. ಹೌದು, ನಮ್ಗೆ ತುಂಬ ಅಲ್ಲಿ ಇರುವಂತಹ ಜನರಿಗೆ, ಏನು ಮಾನಿಕೆರೆಯಲ್ಲಿ ಇರುವಂಥ ಜನರಿಗೆ ಕೆಲವೊಂದು ಕಡೆಯಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ರೋಡಿನ ವಿಷಯದಲ್ಲಿ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಕೆಲವೊಂದೊಂದು ಟೈಮಲ್ಲಿ ಅದನ್ನು ಹೌದು ಹೇಳ್ಕೊಳಕ್ಕಾಗಿಲ್ಲ ಅವರಿಗೂ ಸಹ. ರೋಡ್ ಬಂದಿರೋದು ಅದು ಇದು ತುಂಬ ಒಂಥರ ರಿಸ್ಕ್ ಆಯಿತು. ಬಟ್ ಅದನ್ನು ಬ್ರಿಡ್ಜ್ ಹಾಕಿ ಮುಂದೆನಾದರೂ ಮಾಡಿಕೊಡಿ ಅಂತ ಕೇಳಿದ್ರು ಅದನ್ನು ಮಾಡಿಕೊಡ್ತಾ ಇಲ್ಲ. ಸೊ ಪ್ಲೀಸ್ ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಎಲ್ಲ ಕಡೆನೂ ಲೀಕ್ ಆಗಲಿ ಅಂತಲೇ ನಾನು ಕೇಳ್ಕೊಳ್ತಾ ಇರೋದು. ಆದಷ್ಟು ಮಟ್ಟಿಗೆ ಎಲ್ಲ ಕಡೆಯಿಂದನೂ ಹೋಗಿ ನಿಮ್ಮ ಲೈಕು, ಕಮೆಂಟು, ಶೇರ್ಗಳಿಂದ ಒಂದಷ್ಟು ಜನಕ್ಕೆ ಈ ವಿಡಿಯೋ ಹೋಗಿ ತಲುಪಲಿ, ಶೇರ್ ಆಗಿಬಿಟ್ಟು ಒಂದಷ್ಟು ಜನಕ್ಕೆ ಗೊತ್ತಾಗಲಿ. ಅಟ್ಲೀಸ್ಟ್ ಅಲ್ಲಿರೋರು ಸುಮ್ಮನೆ ಅಂತೂ ಇಲ್ಲ, ಏನೋ ಒಂದು ಮಾಡ್ತಾರೆ ಅನ್ನೋದೊಂದು ಎಲ್ಲರಿಗೂ ಗೊತ್ತಾಗಲಿ. ಎಲ್ಲರಿಗೂ ಗೊತ್ತಾಗ್ಬಿಟ್ಟು ಒಂದಷ್ಟು ಜನ ಹೆಲ್ಪ್ ಮಾಡಲಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ಜನಕ್ಕೆ ತಲುಪುವಂತಹ ಸಹಾಯನ ನಿಮ್ಮ ಕಡೆಯಿಂದ ನಾನು ಕೇಳ್ಕೊಳ್ತಾ ಇರೋದು. ನಿಮ್ಮ ಹತ್ರ ಬೇರೆ ಏನೂ ಕೇಳ್ಕೊತಾ ಇಲ್ಲ. ಲೈಕು, ಕಮೆಂಟು, ಶೇರು. ಇದು ಬರೇ ಒಂದು ಲೈಕು, ಕಮೆಂಟು, ಶೇರು ಆಗಲ್ಲ, ಇದರಿಂದ ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮಗೆ. ಅಲ್ಲಿರುವಂಥ ಜನಗಳು ಅಟ್ಲೀಸ್ಟ್ ಈ ರೀತಿಲಾದ್ರೂ ನಮಗೆ ರೋಡ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ಕೊತಾರೆ. ಅಲ್ಲಿರುವಂತಹ ಮಕ್ಕಳಿಗೂ ಸಹ ನಿಮ್ಮಿಂದ ಹೆಲ್ಪ್ ಆಗತ್ತೆ, ಅಲ್ಲಿರುವಂತಹ ಅನಾರೋಗ್ಯದಲ್ಲಿರುವಂತಹ ಅವರಿಗೂ ತುಂಬ ಹೆಲ್ಪ್ ಆಗತ್ತೆ. ನಿಮ್ಮಿಂದ ಒಂದಿಷ್ಟು ಜೀವಗಳು ಉಳಿಯುತ್ತೆ, ನಿಮ್ಮಿಂದ ಒಂದಿಷ್ಟು ಸಂಸಾರಗಳು ನಿಮ್ಮ ಹೆಸರು ಹೇಳಿ ಇರ್ತಾರೆ. ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. Okay guys, thank you so much. ಇಲ್ಲಿ ತನಕ ಯಾರಾದರೂ ವಿಡಿಯೋ ನೋಡಿದರೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನೆಕ್ಸ್ಟ್ ಅದರದ್ದು ಏನಾದರೂ ಪ್ರೋಸೆಸ್ಸು ಅಥವಾ ಅದರಿಂದ ಏನೋ ಒಂದು ಪಾಸಿಟಿವ್ ಪಾಯಿಂಟ್ ಏನೇ ಒಂದು ಬಂದ್ರೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.